Hi hello guys, welcome back. ಮೊದಲನೇದಾಗಿ ಸಮಸ್ತ ಕನ್ನಡಿಗರಿಗೆ ಎಲ್ಲರಿಗೂ ನಮಸ್ಕಾರ ಅಂತ ಹೇಳ್ತಾ, ಪಂಜಾಬ್ ಕಿಂಗ್ಸ್ ಅವರು ನಿನ್ನೆ ಅಫಿಷಿಯಲ್ ಆಗಿ ಅವ್ರ ಕ್ಯಾಪ್ಟನ್ನ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇದೆಲ್ಲರಿಗೂ ಗೊತ್ತಿರೋದೆ, 2025 ಮೆಗಾ ಆಕ್ಷನ್ ಯಾವಾಗ ಆಗ್ತು? ನವೆಂಬರಲ್ಲಿ. ಅವತ್ತು ನಮಗೆ ಫಸ್ಟ್ ಡೇಲೇನೆ 26 ಕೋಟಿ 75 ಲಕ್ಷಕ್ಕೆ ಈ ಪ್ಲೇಯರ್ ನಮಗೆ ಬೇಕೇ ಬೇಕು, ಆಸ್ ಎ ಪ್ಲೇಯರ್ ಆಗಲ್ಲ ಆಸ್ ಎ ಕ್ಯಾಪ್ಟನ್ ಆಗಿ 30 ಕೋಟಿವರೆಗೂ ಹೋಗಕ್ಕೆ ರೆಡಿ ಆಗಿದ್ದಂತ ಶ್ರೇಯಸ್ ಅಯ್ಯರ್ ಅವ್ರನ್ನ ಅಫಿಷಿಯಲ್ ಆಗಿ ನೆನ್ನೆ ಪಂಜಾಬ್ ಕಿಂಗ್ಸ್ ಅವರು ಕ್ಯಾಪ್ಟನ್ 2025ನ ಶ್ರೇಯಸ್ ಅಯ್ಯರ್ ಅವರು ಪಂಜಾಬ್ ಕಿಂಗ್ಸ್ನ ಲೀಡ್ ಮಾಡ್ತಾರೆ ಅಂತ ಅನೌನ್ಸ್ಮೆಂಟ್ ಮಾಡಿದ್ದಾರೆ. ಇದೆಲ್ಲರಿಗೂ ಗೊತ್ತಿತ್ತು ಗುರು, ಆಸ್ ಎ ಕ್ಯಾಪ್ಟನ್ ಆಗಿ ಶ್ರೇಯಸ್ ಅಯ್ಯರ್ ಅವರು ಯಾವ ಥರ ಲೀಡ್ ಮಾಡ್ತಾರೆ ಅಂತ ನೋಡಬೇಕು. ಜೋರ್ ಜೋರಾಗಿ ಸ್ಟೇಟ್ಮೆಂಟ್ ಬೇರೆ ಕೊಟ್ಟಿದ್ದಾರೆ ಶ್ರೇಯಸ್ ಅಯ್ಯರ್ ಅವರವರು. ಫ್ರಾಂಚೈಸಿ ನನ್ನ ಮೇಲೆ ತೋರಿಸಿರುವಂಥ ನಂಬಿಕೆಗೆ ನಾನು ಮೇಡ್ ಇನ್ ಟೈಟಲ್ನ ಹೊಡಿಬೇಕು ಅಂತ ಅವರು ಬಯಸ್ತಾ ಇದ್ದಾರೆ. ಹೊಡೆದೇ ಹೊಡಿತೀನಿ 2025 ಅಲ್ಲಿ ಅಂತ ನೆನ್ನೆ ಸ್ಟೇಟ್ಮೆಂಟ್ನ ಕೊಡ್ತು ಅಂತ ಅಂದರೆ, ಈಗೊಂದು 15 ಡೇಸ್ ಬ್ಯಾಕ್ ಒಂದು ಸ್ಟೇಟ್ಮೆಂಟ್ನ ಕೊಟ್ಟಿದ್ರು ಅಫಿಷಿಯಲ್ ಆಗಿ ಅನೌನ್ಸ್ ಆಗೋಕ್ಕೂ ಮುಂಚೆನೆ. ನಾನು ರಣಜಿ ಟ್ರೋಫಿನ ಗೆದ್ದಿದ್ದೀನಿ, ಸೈಯದ್ ಮುಷ್ತಾಕ್ ಅಲಿ ಟ್ರೋಫಿಲಿ ಮುಂಬೈ ಟೀಮ್ನ ವಿನ್ ಮಾಡಿಸ್ತು ಅಂತ ಅಂದರೆ, 2024 IPL ಅಲ್ಲಿ KKR ಟೀಮ್ನ ಗೆಲ್ಸಿದ್ದೀನಿ, 2025 ಅಲ್ಲಿ ಪಂಜಾಬ್ ಕಿಂಗ್ಸಿಗೆ ಟ್ರೋಫಿನ ಹೊಡಿತೀನಿ ಅಂತ. ಅದು ಎಷ್ಟು ನಿಜನೋ ಇಲ್ಲ ಹೊಡಿತಾರೋ ಗೊತ್ತಿಲ್ಲ. ಶ್ರೇಯಸ್ ಅಯ್ಯರ್ ಅವರು ಎಲ್ಲೆಲ್ಲಿ ಕ್ಯಾಪ್ಟನ್ ಆಗಿ ಲೀಡ್ ಮಾಡಿದ್ದಾರೆ 1 ಇಯರಿಂದ ಅಲ್ಲೆಲ್ಲಾನು ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ನ ಮಾಡಿದ್ದಾರೆ. ಬಟ್ IPL ಅಲ್ಲಿ ಅಷ್ಟೊಂದು ಈಸಿ ಅಲ್ಲ. ಅದರಲ್ಲೂ ಪಂಜಾಬ್ ಕಿಂಗ್ಸಿಗೆ ಕ್ಯಾಪ್ಟನ್ಸಿನ ಲೀಡ್ ಮಾಡೋದು ಅಷ್ಟೊಂದು ಈಸಿ ಅಲ್ಲ ಶ್ರೇಯಸ್ ಅಯ್ಯರ್. ಯಾಕೆ ಅಂತ ಅಂದರೆ ಲಾಸ್ಟು 17 ಸೀಸನ್ ನಡೆದೈತೆ, 16 ಕ್ಯಾಪ್ಟನ್ನ ಚೇಂಜ್, 16 ಕ್ಯಾಪ್ಟನ್ ಲೀಡ್ ಮಾಡಿದ್ದಾರೆ. ಈಗ ನಡೆಯುವಂಥ 18ನೇ ಸೀಸನ್ಗೆ ಶ್ರೇಯಸ್ ಅಯ್ಯರ್ ಅವರು ಅನೌನ್ಸ್ ಆಗ್ತಾ ಇರೋದು 17ನೇ ಕ್ಯಾಪ್ಟನ್ ಆಗಿ ಗುರು. ಸೀರಿಯಸ್ ಆಗಿ ಶಾಕಿಂಗು, 17 ಕ್ಯಾಪ್ಟನ್ ಒಂದು ಟೀಮ್ನ ಲೀಡ್ ಮಾಡಿದ್ದಾರೆ ಅಂದರೆ ಆ ಟೀಮು ಎಷ್ಟು ವರ್ಸ್ಟು ಪೊಸಿಷನಲ್ಲಿ ಆಡಿದ್ದಾರೆ ಅಂತ ನೀವೇನೇ ಯೋಚನೆ ಮಾಡಿ. 2014 ಅವರು ಲಾಸ್ಟು ಫೈನಲಿಗೆ ಬಂದಿರೋದು ಜಾರ್ಜ್ ಬೇಲಿ ಅವರ ಕ್ಯಾಪ್ಟನ್ಸಿಲಿ. ನಾನು IPLನ ನೋಡೋದಕ್ಕೆ ಸ್ಟಾರ್ಟ್ ಮಾಡಿದಂಥ ವರ್ಷ, ಆ ವರ್ಷ ಪಂಜಾಬ್ ಕಿಂಗ್ಸ್ ಆ ರೇಂಜಿಗೆ ಬರೋದಕ್ಕೆ ಮೇಯ್ನ್ ರೀಸನ್ನೇ ಗ್ಲ್ಯಾನ್ ಮ್ಯಾಕ್ಸ್ವೆಲ್ ಅವರು. ಏನು ಆಟ ಆ ಸೀಸನ್ನು 500 ಪ್ಲಸ್ 550 560 ರನ್ಸ್ ಏನೋ ಹೊಡೆದಿದ್ರು ಅಂತ ಕಾಣಿಸುತ್ತೆ. ಈಗ ಅನ್ಬೋದು ಕೆಲವೊಬ್ಬರಿಗೆ, ಓ 560 ರನ್ಸ್ ಎಲ್ಲ ಏನು ಗುರು, ನಾರ್ಮಲ್ ಪ್ಲೇಯರ್ 5-6 7-8 ಪ್ಲೇಯರ್ ಹೊಡಿತಾರೆ ಒಂದು ಸೀಸನಿಗೆ ಅಂತ. ಆಗ ಈ ಥರ ಎಲ್ಲ ಇರಲಿಲ್ಲ, ರನ್ ಮಾಡೋದು ಸಖತ್ ಕಷ್ಟ ಇತ್ತು. 160 170 ಎಲ್ಲ ಹೊಡಿತು ಅಂತಂದರೆ ಪಕ್ಕಾ ಗೆಲ್ಲೋರು. ಆ ಟೈಮಲ್ಲಿ ಮ್ಯಾಕ್ಸ್ವೆಲ್ ಅವರು ಬೆಂಕಿ ಪರ್ಫಾರ್ಮೆನ್ಸ್ನ ಕೊಟ್ಟಿದ್ರು. ಆಗ ಚೆನ್ನಾಗಿ ಆಡ್ತಿದ್ರು ಜಾರ್ಜ್ ಬೇಲಿ ಅವರು. ಆಸ್ಟ್ರೇಲಿಯನ್ ಟೀಮ್ ಕ್ಯಾಪ್ಟನು ಕೂಡ ಆಗಿದ್ರು 2014 2015 ಟೈಮಲ್ಲೆಲ್ಲ. ಅವ್ರ ಕ್ಯಾಪ್ಟನ್ಸಿಲಿ ಫೈನಲಿಗೆ ಬಂತು ಅಂತ ಅಂದರೆ ಇನ್ನು 16 ಸೀಸನಲ್ಲಿ ಅವ್ರಿಗೆ ಕ್ವಾಲಿಫೈನೇ ಆಗಿಲ್ಲ, ಪ್ಲೇ ಆಫ್ಸಿಗೇನೆ ಬಂದಿಲ್ಲ, ಲೀಗಲ್ಲೇನೆ ಹೋಗಿರೋದು. ಲಾಸ್ಟ್ 10 ವರ್ಷದಿಂದ ಶೋಚನೀಯ ಸ್ಥಿತಿ ಗುರು. KL Rahul ಅವರು ಕ್ಯಾಪ್ಟನ್ಸಿಲಿ ಒಂದು 6-6 ಮ್ಯಾಚ್ನ first phase of the IPL ಅಲ್ಲಿ ಚೆನ್ನಾಗಿ ಆಡೋರು, ಒಂದು 5 ಮ್ಯಾಚ್ನ ಗೆಲ್ಲೋರು ಆ 7 ಮ್ಯಾಚಿಗೆ. ಆಮೇಲೆ 7 ಮ್ಯಾಚಲ್ಲಿ ತುಪ್ಪಕ್ಕಂತ ಉದ್ರೋಗಿ ಲೀಗಲ್ಲೇನೆ ಹೋಗೋರೆ. ಅದೊಂದು 2 ವರ್ಷ 2020 ಮತ್ತು 2021 ಒಂದು ಸ್ವಲ್ಪ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು ಅಂತ ಬಿಟ್ಟರೆ ಲಾಸ್ಟ್ 2 ಇಯರ್ಸಿಂದ ನೆಲ ಕಚ್ಚು ಬಿಟ್ಟಿದ್ದಾರೆ. ಅದು ಏನಾಗೈತೆ ಅಂತ ಗೊತ್ತಿಲ್ಲ.
ಇವರು ಕ್ಯಾಪ್ಟನ್ಸಿನೇ ಸರಿ ಇಲ್ಲ ಗುರು. ಇವ್ರು ಎಲ್ಲಿವರೆಗೂ ಕ್ಯಾಪ್ಟನ್ನ ಕರೆಕ್ಟಾಗಿ ಪಿಕ್ ಮಾಡೋದಿಲ್ಲ ಅಲ್ಲಿವರೆಗೂ ಕೂಡ ಟೀಮು ಒಳ್ಳೆ ರೀತಿ ಮೂಡ್ ಬರೋದಕ್ಕೆ ಚಾನ್ಸೇ ಇಲ್ಲ. 2023ಯಲ್ಲಿ ಧವನ್ ಅವ್ರನ್ನ ತಗೊಳ್ತಾರೆ. ಧವನ್ ಅವರು ಪರ್ಫಾರ್ಮೆನ್ಸ್ ಚೆನ್ನಾಗಿ ಮಾಡಿದ್ರು ಕೂಡ ಇಂಜುರಿ ಅದು ಇದು ಅಂತ ಅನ್ಕೊಂಡು ಟೀಮ್ನೇ ಸರಿಯಾಗಿ ಲೀಡ್ ಮಾಡೋದಿಲ್ಲ. ಎರಡೆರಡು ಮೂರು ಮೂರು ಜನ ಕ್ಯಾಪ್ಟನ್ನ ಒಂದೊಂದೇ ಸೀಸನಲ್ಲಿ ಚೇಂಜ್ ಮಾಡ್ತು ಅಂತ ಅಂದರೆ ಎಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರುತ್ತೆ? ನಾನು ನಿಮಗೀಗ ಇಲ್ಲಿ ಇದನ್ನ ಮಾಡ್ತಿದ್ದೀನಿ, ಡಿಸ್ಪ್ಲೇ ಮಾಡ್ತಾ ಇದ್ದೀನಿ, ನೋಡ್ತಾ ಇರಿ. 2008 ಮತ್ತು 9ರಲ್ಲಿ ಯುವರಾಜ್ ಸಿಂಗ್ ಲೀಡ್ ಮಾಡ್ತಾರೆ. 2010ನಲ್ಲಿ ಕುಮಾರ್ ಸಂಗಕ್ಕರ, ಎಂಥ ಲೆಜೆಂಡ್ರಿ ಪ್ಲೇಯರ್, ಶ್ರೀಲಂಕಾ ಕಂಡಂಥ ಸರ್ವಶ್ರೇಷ್ಠ ಬ್ಯಾಟ್ಸ್ಮ್ಯಾನು. ಯುವರಾಜ್ ಸಿಂಗ್ನು ಅಷ್ಟೇ, ಇಂಡಿಯಾ ಕಂಡಂಥ white ball ever best allrounder. ಅವರು ಲೀಡ್ ಮಾಡಿದಾಗಲೂ ಆಗಿಲ್ಲ. 2012ನಲ್ಲಿ ಸಂಗಕ್ಕಾರ ಲೀಡ್ ಮಾಡಿದಾಗಲೂ ಆಗಿಲ್ಲ. 10ಗೆ ಮತ್ತೆ ಅದೇ ಇಯರ್ಲಿ ಮಹಿಳಾ ಜಯವರ್ಧನೆ, ಆದರೆ ಶ್ರೀಲಂಕಾ ಪ್ಲೇಯರನ್ನೇ ಲೀಡ್ ಮಾಡ್ತಾರೆ ಓಪನರು. ಆಡಮ್ ಗಿಲ್ಕ್ರಿಸ್ಟ್ ಲೀಡ್ ಮಾಡ್ತಾರೆ 2011ಇಂದ 13ವರೆಗೆ. ಇವರೇ ಅಂತ ಕಾಣಿಸುತ್ತೆ 2 ವರ್ಷ ಲೀಡ್ ಮಾಡಿರೋದು. ಅದಾದಮೇಲೆ 2014 ಮತ್ತು 15ರಲ್ಲಿ, 2012ಲ್ಲೇ ಡೇವಿಡ್ ಹಸ್ಸಿ ಅನ್ನೋರು ಆಸ್ಟ್ರೇಲಿಯನ್ ಪ್ಲೇಯರ್. ಏನಕ್ಕೆ ಆಸ್ಟ್ರೇಲಿಯನ್ ಪ್ಲೇಯರ್ಸಿಂದ ಬೀಳ್ತಾರೆ ಅಂತ ಅಂದರೆ, ಇವ್ರು 2010ರಿಂದನೂ ಹಂಗೆ ಬಂದ್ಬಿಟ್ಟವ್ರು, ಆಸ್ಟ್ರೇಲಿಯನ್ಸಿಂದನೇ ಹೋಗೋದು. ಈಗನೂ ಅದನ್ನೇ ಫಾಲೋ ಮಾಡ್ತಾರೆ. ಏನು ಮಾಡ್ತಾರೆ ಅನ್ನೋದು ಗೊತ್ತಿಲ್ಲ. 2014 ಮತ್ತು 15ರಲ್ಲಿ ಜಾರ್ಜ್ ಬೇಲಿ ಅವ್ರು ಮಾಡ್ತಾರೆ. ಇಲ್ಲಿ 2014ರಲ್ಲಿ ಆರಾಮಾಗಿ ಕಪ್ನೇ ಎತ್ಬೋದಾಗಿತ್ತು. ಬಟ್ ಜಾರ್ಜ್ ಬೇಲಿ ಅವರು ಕ್ಯಾಪ್ಟನ್ಸಿಲಿ ಅವತ್ತು ಇವರು ಪಿಯೂಷ್ ಚಾವ್ಲಾ ಅವರು ಅವ್ರಿಗೆ ಕಾಟ ಕೊಟ್ಬಿಡ್ತಾರೆ. 200 ರನ್ಸ್ ನಾವು ಹೊಡೆದಿರ್ತಾರೆ. ವೃದ್ಧಿಮಾನ್ ಸಹ 120 ರನ್ಸ್ ಪ್ಲಸ್ ಹೊಡೆದ್ರು ಕೂಡ ಸೋಲ್ತಾರೆ. ಅನ್ಫಾರ್ಚುನೇಟ್ಲಿ ಅಲ್ಲಿಂದ ಇಲ್ಲಿಗೆ ಇವ್ರಿಗೆ ಲಕ್ಕೆ ಬಂದಿಲ್ಲ, ಫುಲ್ ಲತ್ತೆ ಹಿಡಿದ್ಬಿಟ್ಟೈತೆ ಟೀಮಿಗೆ. 2015ರಲ್ಲಿ ವೀರೇಂದ್ರ ಸೆಹ್ವಾಗ್ ಅವರು, ಆಗ ಅದೇ ಲಾಸ್ಟ್ ವರ್ಷ ವೀರೇಂದ್ರ ಸೆಹ್ವಾಗ್ ಅವರು ಆಡಿದ, ಅವರು ಲೀಡ್ ಮಾಡ್ತಾರೆ, ಆಗನೂ ಲೀಗಲ್ಲೇ ಹೋಗಿ. ಡೇವಿಡ್ ಮಿಲ್ಲರ್ 2016ರಲ್ಲಿ ನಮ್ಮ ಕಿಲ್ಲರ್ ಮಿಲ್ಲರ್ ಅವರು ಆಗೋನೂ ಇಲ್ಲ, ಆಗಲೂ ಲೀಗಲ್ಲೇ ಹೋಗ್ತಾರೆ. 2017ರಲ್ಲಿ ಗ್ಲೆನ್ ಮ್ಯಾಕ್ಸ್ವೆಲ್, ಆಗಂತೂ ಅಟ್ಟರ್ ಫ್ಲಾಪು. ಪಂಜಾಬ್ ಕಿಂಗ್ಸು ಶೋಚನೀಯ ಸ್ಥಿತಿ ಆಗ RCB ಮತ್ತು ಪಂಜಾಬ್ ಕಿಂಗ್ಸು 17 19ವರೆಗೆ. ಮತ್ತು 18 ಮತ್ತು 19 ನಮ್ಮ ರವಿಚಂದ್ರನ್ ಅಶ್ವಿನ್ ಅವ್ರ ಕೈಲೂ ಆಗಲಿಲ್ಲ. ಮನ್ಕಾಟ್ ಮಾಡ್ತಾರೆ ಹೊರತು ಮ್ಯಾಚ್ನಂತೂ ಟೀಮ್ನಂತೂ ಗೆಲ್ಸೋದಕ್ಕಾಗಿಲ್ಲ. 2020ಲಿ ನಮ್ಮ ಕ್ಲಾಸಿಕ್ KL Rahul 2021ರಲ್ಲಿ ಆಗ ಒಂಚೂರು ಸುಮಾರಾಗಿ ಆಡ್ತಾರೆ. ಅದಾದಮೇಲೆ ಮಯಾಂಕ್ ಅಗರ್ವಾಲ್ 21-22 ಅಲ್ಲಿ, ಮತ್ತು 22ಇಂದ 24ವರೆಗೆ ನಮ್ಮ ಶಿಖರ್ ಧವನ್ ಅವರು ಇಂಜುರಿಯಿಂದ ಲಾಸ್ಟ್ ಇಯರ್ ಮಾಡೇ ಇಲ್ಲ. 2023 ಮತ್ತು 24ರಲ್ಲೇ ಚೇಂಜು. ಮತ್ತು ಸ್ಯಾಮ್ ಕರನ್ನು ಮಾಡ್ತಾರೆ, ಜಿತೇಶ್ ಶರ್ಮಾನು ಮಾಡ್ತಾರೆ 2024ರಲ್ಲಿ. 25ಗೆ ಶ್ರೇಯಸ್ ಅಯ್ಯರ್ ಅವ್ರನ್ನ ಪಿಕ್ ಮಾಡಿದ್ದಾರೆ. ನನ್ನ ಪ್ರಕಾರ ಇಷ್ಟು ವರ್ಷ ಲೀಡ್ ಮಾಡಿರೋ ಕ್ಯಾಪ್ಟನ್ಸಿಲಿ ಇವರು ಬೆಸ್ಟ್ ಕ್ಯಾಪ್ಟನ್ ಅಂತ ಅನ್ಸುತ್ತೆ. ಚೆನ್ನಾಗಿ ಲೀಡ್ ಮಾಡ್ತಾರೆ, ಟೀಮನ್ನು ಕೂಡ ಚೆನ್ನಾಗಿ ಕಟ್ಟಿದ್ದಾರೆ. ಬಟ್ ಗೈಸ್, ಇಲ್ಲಿ ಏನೇ ಟೀಕೆನ ಮಾಡಿ ವರ್ಸ್ಟಾಗಿ ಮ್ಯಾನೇಜ್ಮೆಂಟ್ ಏನೇ ಮಾಡಿದ್ರು ಪಂಜಾಬ್ ಕಿಂಗ್ಸು ಪ್ಲೇಯರ್ಸ್ನ ಬೆಳೆಸಿದಷ್ಟು ಯಂಗ್ಸ್ಟರ್ಸ್ನ ಯಾವ ಟೀಮನ್ನು ಕೂಡ ಬೆಳೆಸಿಲ್ಲ. ಏನಪ್ಪ ಹಿಂಗೆ ಹೇಳ್ತಾನೆ, ಟಾಪಿಕ್ ಸಡನ್ ಡೈವರ್ಟು ಅಂತ ಅಂದರೆ, ಮುಂಬೈ ಅವರು ಪ್ಲೇಯರ್ಸ್ನ ಬೆಳೆಸಿದ್ದಾರೆ. ಹಾರ್ದಿಕ್ ಪಾಂಡ್ಯನ ತಂದರು, ಜಸ್ಪ್ರೀತ್ ಬೂಮ್ರಾ, ಅದಾದಮೇಲೆ ಸೂರ್ಯಕುಮಾರ್ ಯಾದವ್ KKR ಅಲ್ಲಿ ಕಚ್ಕೊಂಡಿದ್ರು, ಅಲ್ಲಿಂದ ತಂದರು, ಅಲ್ಲಿಂದ 360 ಆಗಿ ಇಂಡಿಯನ್ ಕ್ಯಾಪ್ಟನ್ ಆದರು. ಇಂತೆಲ್ಲ ಪ್ಲೇಯರ್ಗಳನ್ನ, ತಿಲಕ್ ವರ್ಮ ಈಗ ರೀಸೆಂಟ್ ಡೇಸಲ್ಲಿ, ಇವ್ರನ್ನೆಲ್ಲ ಬೆಳೆಸಿದ್ರು. ಅವರು 5 ಸಲ ಕಪ್ ಗೆದ್ದಿರೋದಕ್ಕೆ ಹೆಸರು ಮಾಡ್ತೈತೆ. ಅದೇ ಪಂಜಾಬ್ ಕಿಂಗ್ಸ್ ಆ ಥರ ಆಗಿಲ್ಲ. ಹೇಳ್ತೀನಿ ಕೇಳಿಸ್ಕೊಳ್ಳಿ. ಹರ್ಷದೀಪ್ ಸಿಂಗ್ T20 league number 1 bowler, ಬೆಂಕಿ ಬೌಲಿಂಗ್ನ ಮಾಡ್ತಾರೆ. ರವಿ ಬಿಷ್ಣೋಯ್ ಈಗ ಪ್ರೆಸೆಂಟ್ ಇಂಡಿಯನ್ ಸ್ಪಿನ್ ಡಿಪಾರ್ಟ್ಮೆಂಟ್ನ ಲೀಡ್ ಮಾಡ್ತಿರುವಂಥ ಬೌಲರು. ಎಲ್ಲಿ ಸಿಕ್ಕಿದ್ದು? 2020ಲಿ ಅನಿಲ್ ಕುಂಬ್ಳೆ ಅವರು ಪಿಕ್ ಮಾಡಿದ್ಕೆ ರವಿ ಬಿಷ್ಣೋಯ್ ಅಂತ ಒಬ್ಬ ಪ್ಲೇಯರ್ ಇದ್ದಾರೆ ಅಂತ ಅವರೆಲ್ಲ ಇಡ್ಸ್ಬಿಟ್ಟು ಹೋದ್ರು ಬಿಡಿ LSGಗೆಲ್ಲ ದುಡ್ಡಿನ ಆಸೆಗೆ. ಹರ್ಷದೀಪ್ ಸಿಂಗು, ರವಿ ಬಿಷ್ಣೋಯಿ, ನೆಕ್ಸ್ಟ್ ವರ್ಷ ಬರ್ದಿಟ್ಕೊಳ್ಳಿ ಶಶಾಂಕ್ ಶರ್ಮಾ, ಶಶಾಂಕ್ ಸಿಂಗ್ ಬರ್ತಾರೆ. ಅಶುತೋಷ್ ಶರ್ಮಾ ಎಂಥ ಪಿಕ್ಕು, ಅವ್ರು ಇನ್ನೂ ಬಂದಿಲ್ಲ, ಬಟ್ ಎಂಥ ಪ್ಲೇಯರ್, ಎಂಥ ಟ್ಯಾಲೆಂಟೆಂಟ್ನ ಮಾಡಿದ್ದಾರೆ, ಯೋಚನೆ ಮಾಡ್ಬೇಕು ನಾವು ಒಂದು ಸ್ವಲ್ಪ. ಅದಾದಮೇಲೆ ನೆಕ್ಸ್ಟ್ ಅವ್ರನ್ನ ಬಿಡ್ತು ಅಂತ ಅಂದರೆ ಪ್ರಭ್ಸಿಮ್ರನ್ ಸಿಂಗುನು ಚೆನ್ನಾಗಿ ಆಡ್ತಾ ಇದ್ದಾರೆ. ಹರ್ಪ್ರೀತ್ ಆರು ಅವ್ರು ಅಂಡರ್ ರೇಟೆಡ್ ಪ್ಲೇಯರು, ಬಟ್ ಎಂಥ ಪ್ಲೇಯರ್, ಯಂಗ್ಸ್ಟರ್ಸು. ನೆಕ್ಸ್ಟ್ ಸುಮಾರು ಪ್ಲೇಯರ್ನ ಬಳಸಿದ್ರು. KL Rahul ನೆಲ ಕಚ್ಬಿಟ್ಟಿದ್ರು ಅವ್ರು. ಏನಿಲ್ಲ, RCBಲಿ ಒಂದು ಸ್ವಲ್ಪ ರೆಕಗ್ನೈಸ್ ಸಿಕ್ಕಿತ್ತು ಬಿಟ್ಟರೆ ಪಂಜಾಬ್ ಕಿಂಗ್ಸಿಗೆ ಬಂದ ಮೇಲೆ ಅವರು ಕ್ಲಾಸಿಕ್ KL Rahul 14 ಬಾಲಿಗೆ 50, 3-3 100ನ ಹೊಡೆದಿದ್ದು ಪಂಜಾಬ್ ಕಿಂಗ್ಸಲ್ಲೇನೆ ಗೈಸ್. ಅದಾದಮೇಲೆ ಮಯಾಂಕ್ ಅಗರ್ವಾಲ್ ಆಗಿರ್ಬೋದು, ಎಷ್ಟೋ ಅಂಡರ್ ರೇಟೆಡ್ ಕ್ರಿಕೆಟರ್ಸ್ನ ಬೆಳೆಸಿದ್ದಾರೆ ಪಂಜಾಬ್ ಕಿಂಗ್ಸ್ ಅವರು. ಬಟ್ ಅವ್ರು ಎಲ್ಲೋ ಕ್ಯಾಪ್ಟನ್ಸಿನ ಪಿಕ್ ಮಾಡಬೇಕಾದ್ರೆ ಸ್ವಲ್ಪ ಎಡುತ್ತಿದ್ರು. ಈ ವರ್ಷ ಬೆಟರ್ ಆಗಿ ಪಿಕ್ ಮಾಡಿದ್ದಾರೆ. ನೋಡೋಣ, ಹೋಪ್ಫುಲಿ ಕಪ್ ಹೊಡಿತಾರ ಅಂತ. ಬೇಡ ಗುರು, ಈ ಸಲ ನಾವು ಹೊಡ್ಕೊಂಡ್ಬಿಡ್ತೀವಿ RCB ಅವರು. ನೆಕ್ಸ್ಟ್ ವರ್ಷ ಹೊಡಿವಂತೆ ಶ್ರೇಯಸ್ ಅಯ್ಯರ್. ಅಟ್ಲೀಸ್ಟ್ ಪ್ಲೇ ಆಫಿಗೆ ಬಂತು ಅಂತಂದರೆ ಚೆನ್ನಾಗಿರುತ್ತೆ. ಏನಕ್ಕೆ ಅಂತಂದರೆ 17 ಸೀಸನಲ್ಲಿ ಒಂದೇ ಸೀಸನ್ ಫೈನಲ್ಸಿಗೆ ಬಂದಿರೋದು ಬಿಟ್ಟರೆ ಇನ್ನು ಒಂದೇ ಒಂದು ಸೀಸನನ್ನು ಕೂಡ ಪ್ಲೇ ಆಫ್ಸಿಗೂ ಬರೋದಕ್ಕಾಗಿಲ್ಲ. ಅಟ್ಲೀಸ್ಟ್ ಈ ಇಯರ್ ಚೆನ್ನಾಗಿ ಮಾಡ್ತಾರೆ. ಶ್ರೇಯಸ್ ಅಯ್ಯರ್ ಚೆನ್ನಾಗೂ ಟೀಮ್ನ ತಗೊಂಡಿದ್ದಾರೆ. ನಮ್ಮ ಗ್ಲೆನ್ ಮ್ಯಾಕ್ಸ್ವೆಲ್, ಮಾರ್ಕಸ್ ಸ್ಟೋನಿಸ್ ಅವರೆಲ್ಲ ಒಳ್ಳೊಳ್ಳೆ ಫಾರ್ಮಲ್ಲಿ ಇರೋದ್ರಿಂದ ಅಟ್ಲೀಸ್ಟ್ ಚೆನ್ನಾಗಿ ಈ ಸಲ ಪರ್ಫಾರ್ಮೆನ್ಸ್ ಮಾಡಲಿ ಅಂತ ಹೇಳ್ತಾ ಪಂಜಾಬ್ ಕಿಂಗ್ಸ್ ಅವರು ಶ್ರೇಯಸ್ ಅಯ್ಯರ್ ಅವರಿಗೆ ಆಲ್ the best ಅಂತ ಹೇಳ್ತಾ ಈ ವಿಡಿಯೋದಲ್ಲಿ ಇಷ್ಟೇ. ವಿಡಿಯೋ ಏನಾದ್ರು ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಓಕೆ ಫ್ರೆಂಡ್ಸ್, ಬಾಯ್.